ಕಮಿಟಿಯವ್ರ ಹೇಳತ್ತಾರ. ಈಗ ಓಕೆ, ಆರ್ ಸಿ ಬಿ ಒಂದು ಡೈಲಾಗ್ ಹೇಳಿ ಕೂತ್ ಬಿಡ್ಲಿಲ್ಲ. ಓಕೆ ಹುಡುಗರ, ಆರ್ ಸಿ ಬಿ ಕ್ಯಾಪ್ಟನ್ ಯಾರ? ಯಾರು? ನಾನ ಅನ್ನತ ನೀನಾ? ಆ ರಾಜೇಶ್ ಪತ್ತಾರ ಯಾರ? ಆ ರಜತ್ ಪಾಟೀದಾರ ಹೇಳ ಡೈಲಾಗ. ಓಕೆ, ಅದ ಹೆಂಗೈತಪ್ಪ ಅಂದ್ರ ಒಂದ್ ಏನೋ ಒಂದು ಮನುಷ್ಯನಾಗ ಇಟ್ಕೊಂಡು ಇನ್ಸ್ಟಾಗ್ರಾಮ್ದಾಗ ಹಾಕಬೇಕಿತ್ತು, ಬಟ್ ಅದು ಆಸೆ ಈಡೇರಿಸಲಿಲ್ಲ. ಹಾಗ ನಿಮ್ಮ ಮುಂದೆ ಡೈಲಾಗ್ ಹೇಳ್ಬಿಡ್ತೀನಿ ಹೇಳ. ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಡೈಲಾಗ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ಫೇಲ್ ಆಗ್ಬೋದ, ಆದ್ರ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ, ಒಂದಿನ ಬೆಂಕಿ ಹಚ್ಚಸ್ತು ಮತ್ತ ಮುಂದಿನ ಸಲ ಕಪ್ಪ, ಇನ್ನ ಪ್ರತಿ ವರ್ಷ ಕಪ್ಪ. ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ, ಜೈ ಆರ್ ಸಿ ಬಿ. ಸೊ ಬಹಳಷ್ಟು ಹುಡುಗರು ಬಂದ ಬಳಿಕ ಡೈಲಾಗ್ ಕೇಳಿದ್ರು, ಅದನ್ನ ಹೇಳು ಇದನ್ನ ಹೇಳ್ತಾ ಒಂದು ವಿಶೇಷವಾದ ಕಲಾವಿದ್ರು ನಾನು ನಿಮಗೆ ಪರಿಚಯ ಮಾಡಿ ಕೊಡ್ಬೇಕು. ನನ್ನ ಜೋಡಿ ಯೂಟ್ಯೂಬ್ ಚಾನಲ್ದಾಗ ಆಲ್ಮೋಸ್ಟ್ ವಿಲನ್ ಕ್ಯಾರೆಕ್ಟರ್ ಅವ ಇವತ್ತು ಮಾಡ್ತಿರ್ತಾರ. ನಮ್ಮ ಸ್ಥಳೀಯ ಕಲಾವಿದ್ರು ಇಲ್ಲೇ ಘಟಪ್ರಭಾದಾರ. ಕರೋನಾ ಟೈಮ್ಗೆ ಬಹಳಷ್ಟು ಮಂದಿ ಸೇವೆ ಮಾಡ್ರು, ಆಂಬುಲೆನ್ಸ್ ಹೊಡಿತಾರು. ನಿಮ್ಗೊಂದು ಪರಿಚಯ ಮಾಡಿ ಕೊಡ್ತೀನಿ. ಎಲ್ಲ ಇನ್ನೇನು ಜಗ್ಗಿ ಈ ಕಡೆ ತೊಗೊಂಡ್ ಬರೋಕೆ ಜೆ ಸಿ ಬಿ ಐತಿ, ಬಾ ಮುಂದೆ ಬಾಟ. ಅವ್ವ ನೋಡಿ ತಲ್ಯಾಗ ಲೈಟ್ ಹೆಂಗ್ ಹಚ್ಕೊಂಡನ ಎತ್ತು ಬಾ. ಇವ್ರು ನೋಡಿರಿ ನಮ್ಮ ಘಟಪ್ರಭಾ ಹುಲಿ. ಹಾ, ಎಣ್ಣೆ ಮೇಲೆ ಎಣ್ಣೆ ಇದ ಹುಲಿಗೆ ಎಂದಿನ ಇನ್ನ ಮ್ಯಾಲ ನಂಗ ಅಲ್ಲೇ ಇಲ್ಲಿ ಒಂದು ಡೈಲಾಗ್ ಹೋಗಿ ನಾ ಅದಕ್ಕೆ ರಿಪೀಟ್ ಕೊಡ್ತೀನಿ. ಹಾ ಜಾಡ್ಸ್
ನಾ ಮಾತಾಡಕತ್ತಿ ಅಂದ್ರೆ ಜಾಸ್ತಿ ಮಾತಾಡ್ತಿಲ್ಲ ಅಲ್ಲ,
ಇಲ್ಲ, ಒಂದ್ ಸ್ವಲ್ಪ ಶಾರ್ಟ್ಕಟ್ಯಾಗ ಬಗೆಹರಿಸಿ ಹೇಳ್ತೀನಿ. ಓಕೆ, ಹಾ.
ಮಾತಾಡ್ತೀನಿ. ಅಣ್ಣಗೋಳ ಎಲ್ಲಾರು ಆರಾಮದಿರಲ್ಲ? ಫುಲ್ ಜೋರ್ ಮಾಡಿರಲ್ಲ ಜಾತ್ರೆ? ನಾನೊಂದ್ ದಿವ್ಸ ಲಾಸ್ಟ್ ಐತಿ, ಜೋರ್ ಮಾಡ್ತಿರಲ್ಲ? ನನ್ ಇವತ್ತು ಎಲ್ಲಾರು ಗುರ್ತಾ ಹಿಡಿಯತ್ತೀರಿ ಅಂದ್ರೆ ಅದಕ್ಕೆ ಕಾರಣ ಏನ? ಎಸ್ ಅಣ್ಣ, ನಾ ಹೇಳಂಗಿಲ್ಲ, ಅವರು ಹೇಳಾಕತ್ತಾರ ಕೇಳ. ಒಂದು ಲಪಂಗ್ ರಾಜು ಅಣ್ಣ, ಇನ್ನೊಂದು ಹಸನ್ ಮಲ್ಲು, ಮಲ್ಲು ಗೋಕಾಕ. ನನ್ನ ಇವತ್ತು ನೀವು ಎಲ್ಲಾರು ಗುರ್ತಾ ಹಿಡಿದು ಮಾತಾಡ್ಸಾಕತ್ತೀರಿ ಅಂದ್ರೆ ಮೇನ್ ಕಾರಣ ಅದಕ್ಕ ಇವ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತ ಇನ್ನೊಂದು ಗೋಕಾಕ ಕಲಾವಿದ್ರ ಮೇಲೆ ಬಹಳ ಪ್ರೀತಿ ನಮ್ಮ ಗೋಕಾಕ್ ಮಂದಿ. ಯಾಕಂದ್ರೆ ಫಸ್ಟ್ ಮೂವತ್ ತಾರೀಕು ಜಾತ್ರೆ ಸ್ಟಾರ್ಟ್ ಮಾಡಿದ್ರು, ಫಸ್ಟ್ ಕಾರ್ಯಕ್ರಮನು ರಾಜು ಅಣ್ಣಗೆ ಇತ್ತು. ಇವತ್ತು ನಾಳೆ ಮುಗಿಯೋದೈತಿ, ಏಳನೇ ತಾರೀಕು ಇದು ರಾಜು ಅಣ್ಣಂದ ಐತಿ. ಎಲ್ಲಂದ್ರ ಫಸ್ಟ್ ಚಿಕ್ಕೋದಿ, ಲಾಸ್ಟ್ ನಾಕ ಎಂಡ್ ಮಾಡ್ಯಾರ ಅಣ್ಣ. ಅಷ್ಟೊಂದು ದೊಡ್ಡ ಪ್ರೀತಿ ಕೊಟ್ಟಿರಿ ನೀವು ಗೋಕಾಕ್ ಕಲಾವಿದರಿಗೆ. ತುಂಬಾ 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 ಹೃದಯಪೂರ್ವಕ ಧನ್ಯವಾದ. ನಾವೇನು ಹಿಂಗ ಜಬರ್ದಸ್ತ್ ಆಗಿ ಜಾತ್ರೆ ಮಾಡ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ. ಅಣ್ಣ ಹೇಳಿದ್ದ ಅಣ್ಣನ ಡೈಲಾಗ್, ನಾವೊಂದ್ ಡೈಲಾಗ್ ಹೇಳಿದ್ನಿ ಬಬ್ರುವಾನ, ಅದು ನೀವು ಹೇಳಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ. ಅಣ್ಣ ನಾನು ಒಂದ್ ಇಪ್ಪತ್ತೈದು ಲಕ್ಷ ಫಸ್ಟ್ ಎಂಟ್ರಿ ಆದದ್ದ ನಾನ ಸಿನಿಮಾ ಮಾಡೋರು ಇವ್ರು ಯೂಟ್ಯೂಬ್ ಚಾನಲ್ದಾಗ ನಾ ಕೆಲಸ ಮಾಡಕ್ ಎಂಟ್ರಿ ಎಂಟ್ರಿ ಆದ್ನಿ. ಆ ಟೈಮ್ನಾಗ ಏನಾಯ್ತು, ಒಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಅಣ್ಣ ನಾನು ತಗೊಂಡು ಹೋಗಾವ ಇದ್ದ ಬೆಂಗಳೂರಿಗೆ.
ಕರೆ ಕರೆ ಅಲ್ಲ, ವಿಡಿಯೋದಾಗ ಅಂತ ಹೇಳೋರಿಗೆ ನಾಳೆ ಬೆಳಿಗ್ಗೆ ಚಪ್ಪಲ್ ತೋತಾರ ನನಗವ್ರ. ಹಾ, ವಿಡಿಯೋ ವಿಡಿಯೋ ವಿಡಿಯೋದಾಗ
ಅದಕ್ಕ ಆ ಟೈಮ್ದಾಗ ಏನಾತ್ರಿ, ಒಂದ ನನಗ ಪಿಕ್ಚರ್ ಮಾಡು ಹುಚ್ಚ, ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಿರ್ತೀನಿ ಅಂದಾಗ ಒಂದ್ ಡೈಲಾಗ್ ಹೇಳ್ರಿ, ನಿಮ್ಗೆ ಏನ್ರಿ ಐಡಿಯಾ ಐತೋ ಇಲ್ಲೋ ನೋಡ್ತೀನಿ ಅಂದಾಗ ನಾ ಬಬ್ರ ಒಂದ ಒಂದ್ ಡೈಲಾಗ್ ಹೇಳಿದ್ನಿ. ಯಾವ್ದಂದ್ರ, ಹ್ಮ್ ಏಳು ಪಾರ್ಥ ಏಳು, ಕೆಂಗ ನಿನ್ನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ, ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ಹೆಗಲು ಹತ್ತಿದೆ. ಹಾ, ಎತ್ತು ನಿನ್ನ ಗಾಂಡೀವ, ಊರು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಈ ಡೈಲಾಗ್ ಹೊಡೆದ್ಮೇಲ ಅಣ್ಣ ಈ ಡೈಲಾಗ್ ಬೇಡ, ಸ್ವಲ್ಪ ಏನ್ರೆ ಚೇಂಜ್ ಇರ್ಲಿ, ಸಾಯಿ ಕುಮಾರ್ ಅವ್ರದ ಡೈಲಾಗ್ ಹೊಡಿ ಅಂತ ಹೇಳಿದ್ರು. ಆ ಟೈಮ್ನಾಗ ಅದ ಎಕಡೆನೋ ಕೈ ಮಾಡಕ್ ಹೋಗಿ ನೀನು ಗಾಂಡು ನೀನು ಗಾಂಡು ನೀನು ಗಾಂಡು ಅಂತ ಹೇಳಿ ಅಣ್ಣಾಗ ಹೇಳಿದಾಗ ಮುಂದಿನ ಡೈಲಾಗ್ ಹೇಳ್ತಾರೆ ಕೇಳ್ರಿ. ನಮಸ್ಕಾರ, ಧನ್ಯವಾದಗಳು, thank you so much.
Yellamma ಗಾಂಡು ನನಗ ಆ ನಾನ ಆ ನಿನ್ನ ನನಗೆ
ನೀನು ಬ್ಯಾಡಲ್ಲ ಕಂಟಿನ್ಯೂ,
ಏ ಒಗಿ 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 ಏ ಎಣ್ಣೆ ಮೇಲೆ ಎಣ್ಣೆ ಚುಮ್ನಿ ಎಣ್ಣೆ ನಿನ್ನ ತಲೆಯಾಗ ನಾನು ಎದ್ದು ನಿನ್ನ ಗಾಂಡಿ ಹಾಕೊಂಡ್ರೆ ಅಲ್ಲಿ ಹಾತನ.
ನೀನು ಗಾಂಡು. Thank you, thank you so much. ಎಲ್ಲರಿಗೂ ನಮಸ್ಕಾರ.
ಸೊ ಭಾಳ ಖುಷಿ ರೀ. ಮಾರುತಿನ ನೋಡಕ್ ಕಟ್ಟಂಗ ರಾವ್ ಕಾಂತನ ಬೇನಿ ಅಂತ ಮನಸ್ಸು ಅವಂದ ಅವನು ಭಾಳ ರೈಡ್ ಅದಾವ. ಹಾ, ಸೊ ಹೆಣ್ಮಕ್ಳ ಬಗ್ಗೆ ಒಂದು ವಿಶೇಷವಾಗಿ ಮಾತು ಹೇಳ್ಬೇಕ್ರಿ. ಸ್ವಲ್ಪ ಕುಂಡ್ರಾಕ ಅಡ್ಸಿನೇ ಐತಿ, ಬ್ಯಾಕ್ ಹೋಗ್ಬೇಡ್ರಿ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಹಿಂಗ ಟಾಕೆ ಮರಿದ್ರು, ಆ ಟಾಕೆದಾಗ ಬೈ ನನಗೆ ಬೇಯಾತೇಳಿ ಈ ಪಿಸಿರು ಬರಲ್ಲ ಹಿಂಗೆ ಆತೈತೆ, ಹಂಗೆ ಬ್ಯಾಕ್ ಹೋಗ್ಬೇಡ್ರಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ಹೆಣ್ಮಕ್ಳ ಬಗ್ಗೆ ನಾ ಯಾಕೆ ವಿಶೇಷವಾಗಿ ಮಾತು ಹೇಳ್ತೇನಪ್ಪ ಅಂದ್ರೆ, ನಮ್ಮ ಕಡೆ ಗಂಡ್ಮಕ್ಳ ಅಟ್ಟ ಬೀರ್ಸಲ್ರಿ, ಹೆಣ್ಮಕ್ಳು ಮಾತಾಡ್ತಾರ ನೋಡ್ಬೇಕು. ಹೆಂಗ್ ಮಾತಾಡ್ತಾರಂದ್ರ, ಆ ಈ ಸೈಡ ಆ ಸೈಡ್ ಹೆಣ್ಮಕ್ಳಿಗೆ ಸ್ವಲ್ಪ ವ್ಯತ್ಯಾಸ ಆಗತ್ತೆ. ನಮ್ಮ ಮಂಗಳೂರ ಮಂಗಳೂರದಾಗ ಹೋದ್ರಿ ನೀವು ಹೆಣ್ಮಕ್ಳು ನೋಡ್ಬೇಕ, ಹ್ಯಾಪಿ ಮ್ಯಾರೇಜ್ ಲೈಫ್, ಮದುವೆ ಆಗಿದ್ದ. ನಮ್ಮ ಕಡೆ ಗಂಡು ಮಕ್ಳು ನೋಡ್ಬೇಕ, ಏ ಮಾಮ ಸುಳಿ ಮಗನ ತರ್ಸಿರ ಅತ್ತಿಂದ ಒದರ್ಕೋತ ಬರೋದು ಹಂಗ ಬೇಗ ಮದುವೆ ಇರ್ತೈತಿ, ರಾತ್ರಿ ಅಂದ್ರ ಬಾರ ಚಾಲು ಒಂದ್ ಜೋಡಿ. ಆ ಲೆಕ್ಕಕ್ಕ ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ವ್ಯತ್ಯಾಸ ಹೇಳ್ತೇನೆ ಕೇಳ್ರಿ. ಆಟ ಅಲ್ಲೊಬ್ಬಾಕಿ ಬಾಯಿ, ಮಂಗಳೂರದಕ್ಕಿ ಬಾಯಿ, ಒಂದು ಗಂಡ ತನ್ನ ಮಗನ ಮಗುನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು. ಆ ಹುಡುಗ ಇದು ಬರ್ತಿದ್, ಇದೇನು ಬಾಯಿ ಬಿಚ್ಚಿ ಹೇಳ್ಬೇಕು ಜರ್ತ. ಆ ಹುಚ್ಚಿ ಬಂದು ನಿನಗೆಲ್ಲ ಹೇಳ್ಬೇಕನ. ಆ ಹುಡುಗ ಹುಚ್ಚಿ ಬಂದು ಅವ ಅಲ್ಯಾವಿದ್ದ ಮಮ್ಮಿಗೆ ಹೇಳ್ದ ಮಮ್ಮಿ ಅಂತ ಹೇಳಿ. ಆ ಮಂಗಳೂರದಕ್ಕೆ ಬಾಯಿ ಡ್ರೈವರ್ ಹೋಗಿ ರಿಕ್ವೆಸ್ಟ್ ಮಾಡ್ಲ, ಸರ್ ಗಾಡಿ ಸ್ವಲ್ಪ ಸೈಡ್ ಹಚ್ಚಿರಿ, ಮಗುಗಿದ್ದು ಬಂದಿದ್ದೆ ಅಂತ ಹೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಉತ್ತರ ಕರ್ನಾಟಕ ಅಕ್ಕ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು. ನಮ್ಮ ಹುಡುಗ ಹುಚ್ಚಿ ಬಂದು ಜನ ಜಾತ್ರೆ ಮಾಡಿಬಿಟ್ಟ. ಏ ಯಾವ ಯಾಕೆ ಅಪ್ಪ ಹುಚ್ಚಿ ಬಂದವ ಆಕಿ ಅನಾಹುತ ಅಕ್ಕ ಇದ್ರು, ಆಕಿ ಯಾಕೆ ಡ್ರೈವರ್ ಕೇಳ್ತಾಳ, ಹೌದಾ ಪೂಚಿ ಬಂದಾವು ಅಂದಾಕಿ ನಾ ಚಡ್ಡಿ ಕಳೆದು ಕಿಟಕಿಯಾಗ ನಿಲ್ಸ್ಬಿಟ್ಲ ಅವ್ನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಸೊ ಲಪಂಗ ರಾಜ ಇದು ಐದು ಆರು ವರ್ಷಕ್ಕಿಂತ ಮುಂಚೆ ಏಕ ನಂಬರ್ ದೋ ನಂಬರ್ ಗೋವಾ ಪುನಾ ಎಲ್ಲ ಅಡ್ಡಾಡಿ ಬಂದ. ಆದ್ರ ಕಲಾವಿದರಿಗೆ ಒಂದು ಮಗು ತರ ಪ್ರೀತಿ ಸಿಗತೈತಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತಾನ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮೇಗಿರ್ಲಿ. ನಮ್ಮ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತು ಬಿಡ್ತೀನಿ. ಇನ್ನ ಕಾರ್ಯಕ್ರಮ ಭಾಳ ಐತಿ ಹೇಳಿ. ಕೆಲವೊಂದು ಡೈಲಾಗ್ ಕೆಲವೊಂದು ಜಾನಪದ ಸಾಹಿತ್ಯಗಳು ಭಾಳ ಬಿರ್ಸವು ಬಿರ್ಸಿರ್ತಾವ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಭಾಳ ಜಡ ಹಿಡಿತಾವು. ಹೇಳ ಡೈಲಾಗ ಹೇಳ, ಇದನ್ನು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ಬಿಟ್ಟು ಸೋಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದು. Okay, thank you thank you thank you.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಒಂದು ಸುಂದರವಾದ.